ಜೀವನ ಹ್ಯಾಂಗ ನಡ್ಸ್ಬೇಕ್ರಿ ನಾನು?
ಸುಳ್ಳಾಡಿ ನಮಗೆ ಮೋಸ ಮಾಡ್ತಾರೆ.
ಗ್ಯಾರಂಟಿ ನಂಬಿದವರಿಗೆ ಟೋಪಿ ಹಾಕ್ತಾ ಸರ್ಕಾರ. ಖಾತೆಗೆ ಜಮೆ ಆಗದ gruhalakshmi ಹಣ, ಅಜ್ಜಿ ಕಣ್ಣೀರು. ಕಳೆದ 3 ತಿಂಗಳಿನಿಂದ gruhalakshmi ಕೃಪಾ ಕಟಾಕ್ಷ ಇಲ್ಲ, ಪೆನ್ಷನ್ ಬಂದಿಲ್ಲ. ಸರ್ಕಾರದ ಗ್ಯಾರಂಟಿಗೆ ಅಲೆದಾಡಿ ನನ್ನ ಪಾದ ಸವದಿದೆ. ನನ್ನ ಕಷ್ಟ ಯಾರು ಕೇಳ್ತಾರೆ? ಈ ಅಜ್ಜಿಯ ನೋವಿನ ಮಾತುಗಳನ್ನೊಮ್ಮೆ ಕೇಳಿ. gruhalakshmi ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಕಾದು ಕುಳಿತಿದ್ದ ನಾರಿಯರಿಗೆ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ. ಅನ್ನ ರಾಮಯ್ಯನ ವಿರುದ್ಧ ಕಿಡಿಕಾರ್ತಿದ್ದಾರೆ.
ಹಂಗ ಸಾವುದ್ರಿ ಮತ್ತೆ ಯಾರು ಕ್ಯಾರಪ್ಪ, ಯಾರು ಕ್ಯಾರಪ್ಪ. ಅಲ್ಲಿ ರೊಕ್ಕ ಕೇಳಕ್ ಹೋಗೋಣ ನಡ್ಕೊಂತ ಹೋಗಿ ಆ ತಹಸೀಲ್ದಾರ್ ಆಫೀಸ್ ಮುಂದೆ ಬಿದ್ದೇನ್ರಿ ನಾನು. ಬಿದ್ದ ಕೆಲಸ ನಿಮ್ಮಂಥವ್ರು ಎಬ್ಸಿದ್ರು, ಅವ್ರೊಂದು ರೊಟ್ಟಿ ಇವ್ರೊಂದು ರೊಟ್ಟಿ ಕೊಟ್ಟ ಕೆಲಸ ನನಗೆ ಜೋಪಾನ ಮಾಡಕತ್ಯಾರ್ರಿ.
ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಹೇಳ್ತಾ ಇರೋದು, ಓಟ್ ಆಗಾಗ ತನಕ ಮನೆ ಬಾಗ್ಲಿಗೆ ಬಂದು ಕೈ ಮುಗಿದು 2000 ಕೊಡ್ತೀವಿ ಓಟ್ ಹಾಕ್ರಿ ಅಂತ ಅಂದ್ರಿ, ಓಟ್ ಹಾಕ್ಸ್ಕೊಂಡ್ರಿ. ಇವಾಗ ನೋಡ್ರಿ ನಮ್ಮನ್ನ ಕೈ ಬಿಟ್ರಲ್ಲ, ನಾವ್ ಎಲ್ಲಿ ಹೋಗ್ಬೇಕು? ಮಕ್ಳು ಎಜುಕೇಶನ್ ಹೆಂಗ್ ಮಾಡ್ಬೇಕು? ನಾವೆಲ್ಲ ಬಿಟ್ಟು ಕೂತ್ಕೊಂಡು ನಿಮ್ಮನ್ನೇ ನಂಬ್ಕೊಂಡಿದೀವಲ್ಲ ನಾವು. ದಯವಿಟ್ಟು ಮಾತು ಉಳಿಸ್ಕೊಳ್ರಿ ಮೇಡಮ್, ಮುಂದೆ ನಿಮಗೆ ಅವಕಾಶ ಇರುತ್ತೆ. ಬಂದು ಓಟ್ ಕೇಳಿದ್ರೆ ನಾವು ಓಟ್ ನಿಮಗೆ ಹಾಕ್ಬೇಕೋ ಬೇಡ ನಾವು ನಿಮಗೆ, ಅಲ್ವಾ?
ಅವ್ರವ್ರ ಜೀವನ ಅವ್ರು ಮಾಡ್ಕೊಂಡು ಹೋಗ್ತಿದ್ರು. ನೀವು ನಾನು ನಂಬಿಸಿ ಈ ಥರ ಮೋಸ ಮಾಡ್ತಿದ್ದೀರಾ? ನಿಮ್ಮ ಕೈಲಿ ಆದ್ರೆ ಆಗುತ್ತೆ ಅಂತ ಹೇಳಿ, ಆಗ್ಲಿಲ್ಲ ಅಂದ್ರೆ ಸರ್ಕಾರ ಬಿಟ್ಟು ಹೋಗಿ ಮೇಡಮ್. ಸಿದ್ದರಾಮಯ್ಯ ಅವರೇ, ನಿಮ್ಮ ಕೈಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಕೈಲಿ ಆಗಲ್ಲ ಅಂತೇಳಿ ಬಿಟ್ಕೊಡ್ರಿ. ಜನಸಾಮಾನ್ಯರಿಗೆ ಅವಕಾಶ ಮಾಡಿಕೊಡಿ, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ. ಅದ್ರ ಮೂಲಕ ಆದ್ರೂ ಅವ್ರ ಸೌಲಭ್ಯಗಳನ್ನ ಪಡಿತಾರೆ, ಬೇರೆ ಥರ ಆದ್ರೂ ಜೀವನದ ರೀತಿನ ರೂಪಿಸ್ಕೋತಾರೆ.
ಸರ್ಕಾರದ ವಿರುದ್ಧ ಗೃಹಲಕ್ಷ್ಮಿಯರ ಆಕ್ರೋಶ.
4 ತಿಂಗಳ ಆತ್ರಿ ನಮ್ಗೆ ದುಡ್ಡು ಬಂದಿಲ್ಲ. ಮೊದ್ಲು ಹಾಕ್ಬಾರ್ದಿತ್ತು ಒಂದೇದ್ರಿ, ಹಾಕಿಂದ ನಮಗ್ ಹೆಂಗಾಗಿ ಮಾಡ್ಕೊ ಬಿಟ್ರ ಗೊತ್ತನ್ರಿ? ನಾಯಿಗೆ ರೊಟ್ಟಿ ಒಗದು ಆಸೆ ಹಾಕಿ ಕೈ ಬಿಟ್ಟಂಗ್ ಮಾಡಿಬಿಟ್ರು. ಆ ತರ ನಮ್ಗೆ ಈ ತರ ಮಾಡ್ಬಾರ್ದಿತ್ರಿ ಗೌರ್ಮೆಂಟ್. ಯಾಕಂದ್ರ ನಮ್ಗ ಅವ್ರು ಓಟ್ ಹಾಕಿಸ್ಕೊಳ್ಳುವಾಗೂ ಕೈ ಮುಕ್ಕೊಂಡು ಬಂದಿರ್ತಾರಲ್ಲ, ಆ ಟೈಮ್ನಾಗ ನಾವು ನಿಮ್ಗೆ ಓಟ್ ಹಾಕುದಿಲ್ಲ ಅಂತ ಬೇರೆ ನಾವು ಹೇಳುದಿಲ್ಲ.
ಬಡ್ರ ಮಂದಿ ಕೊಡಂತ ಹೇಳ್ರಿ, ಪುಣ್ಯ ಬರ್ತದ ಅದ್ನಾರ. ಅದ 3 ತಿಂಗಳ 4 ತಿಂಗಳಾತ್ ನೋಡ್ರಿ ಬಂದಿಲ್ರಿ ಈಗ ರೀ. ನಾನು ಪಾಪ ಗಡದಾಗ ಆರ್ಸಿ ತಿನ್ನವ್ರಿ, ಕೈ ಹಾಕಿ ನಾವು ಬಾಟ್ಲಿ ಆರ್ಸಿ ಅದ್ರ ಇದ್ರ ಏನಾರು ತಿಂಗಳಗಟ್ಲೆ ಏನಾರು ಮಾಡಿ ತಿಂತೇವ್ರಿ ನಾವು. ಅದು ಇಲ್ಲಿಕ್ರಂದ್ರ ಹೆಂಗೆ ಜೀವನ ಮಾಡ್ಬೇಕು ನೋಡ್ರಿ ನಾವು. ಗಂಡುಗಳು ಮೊದ್ಲ ಕುಡ್ಕುರ್.
ಸುಳ್ಳಾಡಿ ನಮಗೆ ಇದು ಮಾಡ್ಲತ್ತಾರ, ಹಾಂ, ಮೋಸ ಮಾಡತ್ತಾರ. ಸುಳ್ಳಾಡಿ ನಮಗೆ ಇದು ಮಾಡ್ಲತ್ತಾರ, ಹಾಂ, ಮೋಸ ಮಾಡತ್ತಾರ.
ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸದೆ ಕಾಲ್ಕಿತ್ತ ಸಚಿವ. ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಗ್ಯಾರಂಟಿನೇ ಇಲ್ಲ ಎನ್ನುವಂತಾಗಿದೆ. gruhalakshmi ಹಾಗೂ ಅನ್ನಭಾಗ್ಯದ ಹಣ ಬಿಡುಗಡೆ ಮಾಡದ ಸಿದ್ದು ಸರ್ಕಾರದ ವಿರುದ್ಧ ಮಹಿಳೆಯರು ಕೆಂಡ ಉಗುಳುತ್ತಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳು ಪ್ರಶ್ನೆ ಕೇಳಿದ್ರೆ ಉತ್ತರಿಸಲಾಗದೆ ಆಹಾರ ಸಚಿವ ಮುನಿಯಪ್ಪ ಕಾಲ್ಕಿತ್ತಿದ್ದಾರೆ.
ಪಂಚ ಗ್ಯಾರಂಟಿ ಘೋಷಣೆ ಮಾಡಿ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ಕಾಂಗ್ರೆಸ್ ಸರ್ಕಾರ ಅವುಗಳನ್ನ ಈಡೇರಿಸಲು ಹೆಣಗಾಡ್ತಾ ಇದೆ. gruhalakshmi ಹಣ ಸಿಗದೆ ಮಹಿಳೆಯರು ಪರದಾಡ್ತಿದ್ದಾರೆ. ಇನ್ನಾದರೂ ಸರ್ಕಾರ ಕಣ್ಣು ಬಿಟ್ಟು ಭರವಸೆ ಈಡೇರಿಸುತ್ತಾ ಕಾದು ನೋಡಬೇಕು. News desk, Republic Kannada.
ಜೀವನ ಹ್ಯಾಂಗ ನಡ್ಸ್ಬೇಕ್ರಿ ನಾನು?
ಸುಳ್ಳಾಡಿ ನಮಗೆ ಮೋಸ ಮಾಡತ್ತಾರ, ಮೋಸ ಮಾಡತ್ತಾರ.
ಗ್ಯಾರಂಟಿ ನಂಬಿದವರಿಗೆ ಟೋಪಿ ಹಾಕ್ತಾ ಸರ್ಕಾರ. ಖಾತೆಗೆ ಜಮೆ ಆಗದ gruhalakshmi ಹಣ, ಅಜ್ಜಿ ಕಣ್ಣೀರು. ಕಳೆದ 3 ತಿಂಗಳಿನಿಂದ gruhalakshmi ಕೃಪಾ ಕಟಾಕ್ಷ ಇಲ್ಲ, ಪೆನ್ಷನ್ ಬಂದಿಲ್ಲ. ಸರ್ಕಾರದ ಗ್ಯಾರಂಟಿಗೆ ಅಲೆದಾಡಿ ನನ್ನ ಪಾದ ಸವದಿದೆ. ನನ್ನ ಕಷ್ಟ ಯಾರ್ ಕೇಳ್ತಾರೆ? ಈ ಅಜ್ಜಿಯ ನೋವಿನ ಮಾತುಗಳನ್ನೊಮ್ಮೆ ಕೇಳಿ. gruhalakshmi ಹಣ ಇವತ್ತು ಬರತ್ತೆ ನಾಳೆ ಬರತ್ತೆ ಅಂತ ಕಾದು ಕುಳಿತಿದ್ದ ನಾರಿಯರಿಗೆ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ. ಅನ್ನ ರಾಮಯ್ಯನ ವಿರುದ್ಧ ಕಿಡಿಕಾರ್ತಿದ್ದಾರೆ.
ಹಂಗ ಸಾವುದ್ರಿ ಮತ್ತೆ ಯಾರು ಕ್ಯಾರಪ್ಪ, ಯಾರು ಕ್ಯಾರಪ್ಪ. ಅಲ್ಲಿ ರೊಕ್ಕ ಕೇಳಕ್ ಹೋಗೋಣ ನಡ್ಕೊಂತ ಹೋಗಿ ತಹಸೀಲ್ದಾರ್ ಆಫೀಸ್ ಮುಂದೆ ಬಿದ್ದೇನ್ರಿ ನಾನು. ಬಿದ್ದ ಕೆಲಸ ನಿಮ್ಮಂಥವ್ರು ಎಬ್ಸಿದ್ರು. ಅವ್ರೊಂದು ರೊಟ್ಟಿ ಇವ್ರೊಂದು ರೊಟ್ಟಿ ಕೊಟ್ಟ ಕೆಲಸ ನನಗೆ ಜೋಪಾನ ಮಾಡಕತ್ಯಾರ್ರಿ.
ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಹೇಳ್ತಾ ಇರೋದು, ಓಟ್ ಆಗಾಗ ತನಕ ಮನೆ ಬಾಗ್ಲಿಗೆ ಬಂದು ಕೈ ಮುಗಿದು 2000 ಕೊಡ್ತೀವಿ ಓಟ್ ಹಾಕ್ರಿ ಅಂತ ಅಂದ್ರಿ, ಓಟ್ ಹಾಕ್ಸ್ಕೊಂಡ್ರಿ. ಇವಾಗ ನೋಡ್ರಿ ನಮ್ಮನ್ನ ಕೈ ಬಿಟ್ರಲ್ಲ, ನಾವ್ ಎಲ್ಲಿ ಹೋಗ್ಬೇಕು? ಮಕ್ಳು ಎಜುಕೇಶನ್ ಹೆಂಗ್ ಮಾಡ್ಬೇಕು? ನಾವೆಲ್ಲ ಬಿಟ್ಟು ಕುತ್ಕೊಂಡು ನಿಮ್ಮನ್ನೇ ನಂಬ್ಕೊಂಡಿದೀವಲ್ಲ ನಾವು. ದಯವಿಟ್ಟು ಮಾತು ಉಳಿಸ್ಕೊಳ್ರಿ ಮೇಡಮ್, ಮುಂದೆ ನಿಮಗೆ ಅವಕಾಶ ಇರುತ್ತೆ. ಬಂದು ಓಟ್ ಕೇಳಿದ್ರೆ ನಾವು ಓಟ್ ನಿಮಗೆ ಹಾಕ್ಬೇಕೋ ಬೇಡ ನಾವು ನಿಮಗೆ, ಅಲ್ವಾ?
ಅವ್ರವ್ರ ಜೀವನ ಅವ್ರು ಮಾಡ್ಕೊಂಡು ಹೋಗ್ತಿದ್ರು. ನೀವು ನಾನು ನಂಬಿಸಿ ಈ ತರ ಮೋಸ ಮಾಡ್ತಿದ್ದೀರಾ? ನಿಮ್ ಕೈಲಿ ಆದ್ರೆ ಆಗುತ್ತೆ ಅಂತ ಹೇಳಿ, ಆಗ್ಲಿಲ್ಲ ಅಂದ್ರೆ ಸರ್ಕಾರ ಬಿಟ್ಟು ಹೋಗಿ ಮೇಡಮ್. ಸಿದ್ದರಾಮಯ್ಯ ಅವರೇ, ನಿಮ್ ಕೈಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ ಕೈಲಿ ಆಗಲ್ಲ ಅಂತ ಹೇಳಿ ಬಿಟ್ಕೊಡ್ರಿ. ಜನಸಾಮಾನ್ಯರಿಗೆ ಅವಕಾಶ ಮಾಡ್ಕೊಡಿ, ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡಿ. ಅದ್ರ ಮೂಲಕ ಆದ್ರೂ ಅವ್ರ ಸೌಲಭ್ಯಗಳನ್ನ ಪಡಿತಾರೆ, ಬೇರೆ ತರ ಆದ್ರೂ ಜೀವನದ ರೀತಿನ ರೂಪಿಸ್ಕೋತಾರೆ.
ಸರ್ಕಾರದ ವಿರುದ್ಧ ಗೃಹಲಕ್ಷ್ಮಿಯರ ಆಕ್ರೋಶ.
4 ತಿಂಗಳ ಆತ್ರಿ ನಮ್ಗೆ ದುಡ್ಡು ಬಂದಿಲ್ಲ. ಮೊದ್ಲು ಹಾಕ್ಬಾರ್ದಿತ್ತು, ಒಂದೇದ್ರಿ ಹಾಕಿಂದ ನಮಗ್ ಹೆಂಗಾಗಿ ಮಾಡ್ಕೊ ಬಿಟ್ರ ಗೊತ್ತೇನ್ರಿ? ನಾಯಿಗೆ ರೊಟ್ಟಿ ಒಗದು ಆಸೆ ಹಾಕಿ ಕೈ ಬಿಟ್ಟಂಗ್ ಮಾಡಿಬಿಟ್ರು. ಆ ತರ ನಮ್ಗೆ ಈ ತರ ಮಾಡ್ಬಾರ್ದಿತ್ರಿ ಗೌರ್ಮೆಂಟ್. ಯಾಕಂದ್ರ ನಮ್ಗ ಅವ್ರು ಓಟ್ ಹಾಕಿಸ್ಕೊಳ್ಳುವಾಗೂ ಕೈ ಮುಕ್ಕೊಂಡು ಬಂದಿರ್ತಾರಲ್ಲ, ಆ ಟೈಮ್ನಾಗ ನಾವು ನಿಮ್ಗೆ ಓಟ್ ಹಾಕುದಿಲ್ಲ ಅಂತ ಬೇರೆ ನಾವು ಹೇಳುದಿಲ್ಲ.
ಬಡ್ರ ಮಂದಿ ಕೊಡಂತ ಹೇಳ್ರಿ, ಪುಣ್ಯ ಬರ್ತದ ಅದ್ನಾರ. ಅದ 3 ತಿಂಗಳ 4 ತಿಂಗಳಾತ್ ನೋಡ್ರಿ, ಬಂದಿಲ್ರಿ ಈಗ ರೀ. ನಾನು ಪಾಪ ಗಡ್ದಾಗ ಆರಿಸಿ ತಿನ್ನವ್ರಿ, ಕೈ ಹಾಕಿ ನಾವು ಬಾಟ್ಲಿ ಆರಿಸಿ ಅದ್ರ ಇದ್ರ ಏನಾರು ತಿಂಗಳಗಟ್ಲೆ ಏನಾರು ಮಾಡಿ ತಿಂತೇವ್ರಿ ನಾವು. ಅದು ಇಲ್ಲಿಗ್ರಂದ್ರೆ ಹೆಂಗೆ ಜೀವನ ಮಾಡ್ಬೇಕು ನೋಡ್ರಿ ನಾವು. ಗಂಡುಗಳು ಮೊದ್ಲ ಕುಡ್ಕುರ್.
ಸುಳ್ಳಾಡಿ ನಮಗೆ ಇದು ಮಾಡ್ಲತ್ತಾರ. ಹಾಂ, ಮೋಸ ಮಾಡತ್ತಾರ. ಸುಳ್ಳಾಡಿ ನಮಗೆ ಇದು ಮಾಡ್ಲತ್ತಾರ. ಹಾಂ, ಮೋಸ ಮಾಡತ್ತಾರ.
ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸದೆ ಕಾಲ್ಕಿತ್ತ ಸಚಿವ. ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಗ್ಯಾರಂಟಿನೇ ಇಲ್ಲ ಎನ್ನುವಂತಾಗಿದೆ. gruhalakshmi ಹಾಗೂ ಅನ್ನಭಾಗ್ಯದ ಹಣ ಬಿಡುಗಡೆ ಮಾಡದ ಸಿದ್ದು ಸರ್ಕಾರದ ವಿರುದ್ಧ ಮಹಿಳೆಯರು ಕೆಂಡ ಉಗುಳುತ್ತಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳು ಪ್ರಶ್ನೆ ಕೇಳಿದ್ರೆ ಉತ್ತರಿಸಲಾಗದೆ ಆಹಾರ ಸಚಿವ ಮುನಿಯಪ್ಪ ಕಾಲ್ಕಿತ್ತಿದ್ದಾರೆ. ಪಂಚ ಗ್ಯಾರಂಟಿ ಘೋಷಣೆ ಮಾಡಿ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ಕಾಂಗ್ರೆಸ್ ಸರ್ಕಾರ ಅವುಗಳನ್ನ ಈಡೇರಿಸಲು ಹೆಣಗಾಡ್ತಾ ಇದೆ. gruhalakshmi ಹಣ ಸಿಗದೆ ಮಹಿಳೆಯರು ಪರದಾಡ್ತಿದ್ದಾರೆ. ಇನ್ನಾದರೂ ಸರ್ಕಾರ ಕಣ್ಣು ಬಿಟ್ಟು ಭರವಸೆ ಈಡೇರಿಸುತ್ತಾ ಕಾದು ನೋಡಬೇಕು. News desk, Republic Kannada.
ಜೀವನ ಹ್ಯಾಂಗ ನಡ್ಸ್ಬೇಕ್ರಿ ನಾನು?
ಸುಳ್ಳಾಡಿ ನಮಗೆ ಮೋಸ ಮಾಡ್ತಾರೆ.
ಗ್ಯಾರಂಟಿ ನಂಬಿದವರಿಗೆ ಟೋಪಿ ಹಾಕ್ತಾ ಸರ್ಕಾರ. ಖಾತೆಗೆ ಜಮೆ ಆಗದ gruhalakshmi ಹಣ, ಅಜ್ಜಿ ಕಣ್ಣೀರು. ಕಳೆದ 3 ತಿಂಗಳಿನಿಂದ gruhalakshmi ಕೃಪಾ ಕಟಾಕ್ಷ ಇಲ್ಲ, ಪೆನ್ಷನ್ ಬಂದಿಲ್ಲ. ಸರ್ಕಾರದ ಗ್ಯಾರಂಟಿಗೆ ಅಲೆದಾಡಿ ನನ್ನ ಪಾದ ಸವದಿದೆ. ನನ್ನ ಕಷ್ಟ ಯಾರು ಕೇಳ್ತಾರೆ? ಈ ಅಜ್ಜಿಯ ನೋವಿನ ಮಾತುಗಳನ್ನೊಮ್ಮೆ ಕೇಳಿ. gruhalakshmi ಹಣ ಇವತ್ತು ಬರತ್ತೆ ನಾಳೆ ಬರತ್ತೆ ಅಂತ ಕಾದು ಕುಳಿತಿದ್ದ ನಾರಿಯರಿಗೆ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ. ಅನ್ನ ರಾಮಯ್ಯನ ವಿರುದ್ಧ ಕಿಡಿಕಾರ್ತಿದ್ದಾರೆ.
ಹಂಗ ಸಾವುದ್ರಿ ಮತ್ತೆ ಯಾರು ಕ್ಯಾರಪ್ಪ ಯಾರು ಕ್ಯಾರಪ್ಪ. ಅಲ್ಲಿ ರೊಕ್ಕ ಕೇಳಕ್ ಹೋಗೋಣ ನಡ್ಕೊಂತ ಹೋಗಿ ತಹಸೀಲ್ದಾರ್ ಆಫೀಸ್ ಮುಂದೆ ಬಿದ್ದೇನ್ರಿ ನಾನು. ಬಿದ್ದ ಕೆಲಸ ನಿಮ್ಮಂಥವ್ರು ಎಬ್ಸಿದ್ರು. ಅವ್ರೊಂದು ರೊಟ್ಟಿ ಇವ್ರೊಂದು ರೊಟ್ಟಿ ಕೊಟ್ಟ ಕೆಲಸ ನನಗೆ ಜೋಪಾನ ಮಾಡಕತ್ಯಾರ್ರಿ.
ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಹೇಳ್ತಾ ಇರೋದು, ಓಟ್ ಆಗಾಗ ತನಕ ಮನೆ ಬಾಗ್ಲಿಗೆ ಬಂದು ಕೈ ಮುಗಿದು 2000 ಕೊಡ್ತೀವಿ ಓಟ್ ಹಾಕ್ರಿ ಅಂತ ಅಂದ್ರಿ, ಓಟ್ ಹಾಕ್ಸ್ಕೊಂಡ್ರಿ. ಇವಾಗ ನೋಡ್ರಿ ನಮ್ಮನ್ನ ಕೈ ಬಿಟ್ರಲ್ಲ, ನಾವ್ ಎಲ್ಲಿ ಹೋಗ್ಬೇಕು? ಮಕ್ಳು ಎಜುಕೇಶನ್ ಹೆಂಗ್ ಮಾಡ್ಬೇಕು? ನಾವೆಲ್ಲ ಬಿಟ್ಟು ಕುತ್ಕೊಂಡು ನಿಮ್ಮನ್ನೇ ನಂಬ್ಕೊಂಡಿದೀವಲ್ಲ ನಾವು. ದಯವಿಟ್ಟು ಮಾತು ಉಳಿಸ್ಕೊಳ್ರಿ ಮೇಡಮ್, ಮುಂದೆ ನಿಮಗೆ ಅವಕಾಶ ಇರುತ್ತೆ. ಬಂದು ಓಟ್ ಕೇಳಿದ್ರೆ ನಾವು ಓಟ್ ನಿಮಗೆ ಹಾಕ್ಬೇಕೋ ಬೇಡ ನಾವು ನಿಮಗೆ, ಅಲ್ವಾ?
ಅವ್ರವ್ರ ಜೀವನ ಅವ್ರು ಮಾಡ್ಕೊಂಡು ಹೋಗ್ತಿದ್ರು. ನೀವು ನಾನು ನಂಬಿಸಿ ಈ ತರ ಮೋಸ ಮಾಡ್ತಿದ್ದೀರಾ? ನಿಮ್ ಕೈಲಿ ಆದ್ರೆ ಆಗುತ್ತೆ ಅಂತ ಹೇಳಿ, ಆಗ್ಲಿಲ್ಲ ಅಂದ್ರೆ ಸರ್ಕಾರ ಬಿಟ್ಟು ಹೋಗಿ ಮೇಡಮ್. ಸಿದ್ದರಾಮಯ್ಯ ಅವರೇ, ನಿಮ್ ಕೈಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ ಕೈಲಿ ಆಗಲ್ಲ ಅಂತೇಳಿ ಬಿಟ್ಕೊಡ್ರಿ. ಜನಸಾಮಾನ್ಯರಿಗೆ ಅವಕಾಶ ಮಾಡ್ಕೊಡಿ, ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡಿ. ಅದ್ರ ಮೂಲಕ ಆದ್ರೂ ಅವ್ರ ಸೌಲಭ್ಯಗಳನ್ನ ಪಡಿತಾರೆ, ಬೇರೆ ತರ ಆದ್ರೂ ಜೀವನದ ರೀತಿನ ರೂಪಿಸ್ಕೋತಾರೆ.
ಸರ್ಕಾರದ ವಿರುದ್ಧ ಗೃಹಲಕ್ಷ್ಮಿಯರ ಆಕ್ರೋಶ.
4 ತಿಂಗಳ ಆತ್ರಿ ನಮ್ಗೆ ದುಡ್ಡು ಬಂದಿಲ್ಲ. ಮೊದ್ಲು ಹಾಕ್ಬಾರ್ದಿತ್ತು ಒಂದೇದ್ರಿ, ಹಾಕಿಂದ ನಮಗ್ ಹೆಂಗಾಗಿ ಮಾಡ್ಕೊ ಬಿಟ್ರ ಗೊತ್ತನ್ರಿ? ನಾಯಿಗೆ ರೊಟ್ಟಿ ಒಗದು ಆಸೆ ಹಾಕಿ ಕೈ ಬಿಟ್ಟಂಗ್ ಮಾಡಿಬಿಟ್ರು. ಆ ತರ ನಮ್ಗೆ ಈ ತರ ಮಾಡ್ಬಾರ್ದಿತ್ರಿ ಗೌರ್ಮೆಂಟ್. ಯಾಕಂದ್ರ ನಮ್ಗ ಅವ್ರು ಓಟ್ ಹಾಕಿಸ್ಕೊಳ್ಳುವಾಗೂ ಕೈ ಮುಕ್ಕೊಂಡು ಬಂದಿರ್ತಾರಲ್ಲ, ಆ ಟೈಮ್ನಾಗ ನಾವು ನಿಮ್ಗೆ ಓಟ್ ಹಾಕುದಿಲ್ಲ ಅಂತ ಬೇರೆ ನಾವು ಹೇಳುದಿಲ್ಲ.
ಬಡ್ರ ಮಂದಿ ಕೊಡಂತ ಹೇಳ್ರಿ, ಪುಣ್ಯ ಬರ್ತದ ಅದ್ನಾರ. ಅದ 3 ತಿಂಗಳ 4 ತಿಂಗಳಾತ್ ನೋಡ್ರಿ, ಬಂದಿಲ್ರಿ ಈಗ ರೀ. ನಾನು ಪಾಪ ಗಡ್ದಾಗ ಆರಿಸಿ ತಿನ್ನವ್ರಿ, ಕೈ ಹಾಕಿ ನಾವು ಬಾಟ್ಲಿ ಆರಿಸಿ ಅದ್ರ ಇದ್ರ ಏನಾರು ತಿಂಗಳಗಟ್ಲೆ ಏನಾರು ಮಾಡಿ ತಿಂತೇವ್ರಿ ನಾವು.
ಅದು ಇಲ್ಲಿಕ್ರಂದ್ರ ಹೆಂಗ್ ಜೀವನ ಮಾಡ್ಬೇಕು ನೋಡ್ರಿ ನಾವು. ಗಂಡುಗಳು ಮೊದ್ಲ ಕುಡ್ಕುರ್.
ಸುಳ್ಳಾಡಿ ನಮಗೆ ಇದು ಮಾಡ್ಲತ್ತಾರ. ಹಾಂ, ಮೋಸ ಮಾಡ್ಲತ್ತಾರ. ಸುಳ್ಳಾಡಿ ನಮಗೆ ಇದು ಮಾಡ್ಲತ್ತಾರ. ಹಾಂ, ಮೋಸ ಮಾಡ್ಲತ್ತಾರ.
ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸದೆ ಕಾಲ್ಕಿತ್ತ ಸಚಿವ. ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಗ್ಯಾರಂಟಿನೇ ಇಲ್ಲ ಎನ್ನುವಂತಾಗಿದೆ. gruhalakshmi ಹಾಗೂ ಅನ್ನಭಾಗ್ಯದ ಹಣ ಬಿಡುಗಡೆ ಮಾಡದ ಸಿದ್ದು ಸರ್ಕಾರದ ವಿರುದ್ಧ ಮಹಿಳೆಯರು ಕೆಂಡ ಉಗುಳುತ್ತಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳು ಪ್ರಶ್ನೆ ಕೇಳಿದ್ರೆ ಉತ್ತರಿಸಲಾಗದೆ ಆಹಾರ ಸಚಿವ ಮುನಿಯಪ್ಪ ಕಾಲ್ಕಿತ್ತಿದ್ದಾರೆ. ಪಂಚ ಗ್ಯಾರಂಟಿ ಘೋಷಣೆ ಮಾಡಿ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ಕಾಂಗ್ರೆಸ್ ಸರ್ಕಾರ ಅವುಗಳನ್ನ ಈಡೇರಿಸಲು ಹೆಣಗಾಡ್ತಾ ಇದೆ. gruhalakshmi ಹಣ ಸಿಗದೆ ಮಹಿಳೆಯರು ಪರದಾಡ್ತಿದ್ದಾರೆ. ಇನ್ನಾದರೂ ಸರ್ಕಾರ ಕಣ್ಣು ಬಿಟ್ಟು ಭರವಸೆ ಈಡೇರಿಸುತ್ತಾ ಕಾದು ನೋಡಬೇಕು. News desk, Republic Kannada.